ಕಲಾ ತಂಡಗಳು ಎಲ್ಲಿಂದ?
ಸಾಕಷ್ಟು ಕಲಾ ತಂಡಗಳು ನಾವು ಈಗಾಗಲೇ ಸಂಪರ್ಕ ಮಾಡಿದ್ದೀವಿ. ಅದೇ ರೀತಿ ಮಹಿಳೆಯರಿಗೆ ಪ್ರತ್ಯೇಕವಾಗಿ ರೋಡ್ ಆರ್ಕೆಸ್ಟ್ರಾ, ಮೂರು ರೋಡ್ ಆರ್ಕೆಸ್ಟ್ರಾ ವ್ಯವಸ್ಥೆ ಮಾಡಿ, ಪ್ರತಿ ವರ್ಷ ಹೆಂಗೆ ಮಹಿಳೆಯರ ಪ್ರತ್ಯೇಕ ಕೊಡ್ತೀವಿ, ಅದೇ ರೀತಿ ರೋಡ್ ಆರ್ಕೆಸ್ಟ್ರಾದಲ್ಲಿ ಪ್ರತ್ಯೇಕವಾಗಿ ಮಹಿಳೆಯರ ವ್ಯವಸ್ಥೆ ಮಾಡ್ತೀವಿ. ಮಹಿಳೆಯರು ಡಿ ಜೆ ಇಲ್ಲ, ಇನ್ನೊಂದು ಇನ್ನೊಂದು ರೀತಿ ಕಿವಿ ಕೊಡದೆ ಪ್ರತಿ ವರ್ಷ ಹೇಗೆ ಇದು ಬರ್ತಿದ್ರೆ ಅದೇ ರೀತಿ ಸರಿ ಬನ್ನಿ, ನಿಮಗೆ ಸಹ ಪ್ರತ್ಯೇಕವಾಗಿ ವ್ಯವಸ್ಥೆ ಮಾಡ್ಕೊಂಡು ನಾವು ಸಿದ್ಧವಾಗಿದ್ದೀವಿ.
ಮತ್ತು ಈ ಸರಿ ಡಿಜೆ ಅಂತ ಇಲ್ಲ ಸರ್ ಸರಿ?
ಡಿ ಜೆ ಇಲ್ಲ ಅಂತ ಜಿಲ್ಲಾಡಳಿತ ಸ್ಪಷ್ಟವಾಗಿ ನಮಗೆ ಹೇಳಿದೆ. ನೋಡೋಣ, ಇನ್ನೂ ಕಾಲಾವಕಾಶ ಇದೆ.